ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಬೆಂಗಳೂರವರ ನಿರ್ದೇಶನದಂತೆ ಲೀಗಲ್ ಸರ್ವಿಸ್ ಆ್ಯಕ್ಟ್ ಸೆಕ್ಷನ್ ಇಪ್ಪತ್ತೆರಡರ ಅಡಿಯಲ್ಲಿ ಈಗ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ ಒಟ್ಟು ಆರು ಪರ್ಮನೆಂಟ್ ಲೋಕ್ ಅದಾಲತನ್ನು ಸ್ಥಾಪನೆ ಮಾಡಲಾಗಿದೆ. ಮೊದಲನೆಯದು ಬೆಂಗಳೂರಿನಲ್ಲಿ ಶಾಶ್ವತ ಜನತಾ ನ್ಯಾಯಾಲಯ, ಎರಡನೇದು ಮೈಸೂರಿನಲ್ಲಿದೆ, ಮೂರನೇದು ಮಂಗಳೂರಲ್ಲಿದೆ, ನಾಲ್ಕನೇದು ಧಾರವಾಡದಲ್ಲಿದೆ, ಐದನೇದು ಬೆಳಗಾವಿಯಲ್ಲಿದೆ ಹಾಗೂ ಆರನೆಯದು ಕಲಬುರಗಿಯಲ್ಲಿ ಖಾಯಂ ಜನತಾ ನ್ಯಾಯಾಲಯನ ಸ್ಥಾಪನೆ ಮಾಡಲಾಗಿದೆ. ಈ ಖಾಯಂ ಜನತಾ ನ್ಯಾಯಾಲಯದ ದಲ್ಲಿ ಯಾವ್ಯಾವ ಪ್ರಕರಣಗಳನ್ನ ನಾವು ಕೈಗೆತ್ತಿಕೊಳ್ತೀವಿ ಅಂತಂದರೆ, ಇಲ್ಲಿ ಸಾರ್ವಜನಿಕ ಉಪಯುಕ್ತ ಸೇವೆಗಳಾದಂತಹ ಒಂದು ಸಾರಿಗೆ ಸಾರಿಗೆ ವ್ಯವಸ್ಥೆಯ ವ್ಯಾಜ್ಯಗಳಾಗಿರ್ಬೋದು ಅಥವಾ ನಮ್ಮ ನೀರಿನ ಬಿಲ್ ಆಗಿರ್ಬೋದು, ಬಿ ಎಸ್ ಎನ್ ಎಲ್ ಸಂಬಂಧಪಟ್ಟ ಬಿಲ್ ಆಗಿರ್ಬೋದು, ಆಮೇಲೆ ಬ್ಯಾಂಕ್ ರಿಕವರಿ ಕೇಸಸ್ಗಳು ಕೂಡ ನಾವು ಈ ಒಂದು ಪರ್ಮನೆಂಟ್ ಲೋಕಾಯುಕ್ತದಲ್ಲಿ ಡಿಸ್ಪೋಸಲ್ಗಾಗಿ ತೆಗೆದುಕೊಳ್ತಾ ಇದ್ದೀವಿ. ಈ ಒಂದು ಪರ್ಮನೆಂಟ್ ಲೋಕಾಯುಕ್ತದಲ್ಲಿ ಜಿಲ್ಲಾ ನ್ಯಾಯಾಧೀಶರು ಈ ಒಂದು ಪರ್ಮನೆಂಟ್ ಲೋಕಾಯುಕ್ತದಲ್ಲಿ ಚೇರ್ಮನ್ರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ಇಬ್ಬರು ಇಬ್ಬರು ಸದಸ್ಯರು, ನಾಮ ಸರ್ಕಾರದವರು ನಾಮನಿರ್ದೇಶನ ಮಾಡಿದ ಇಬ್ಬರು ಸದಸ್ಯರು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ನಾವು ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಪರ್ಮನೆಂಟ್ ಲೋಕಾಯುಕ್ತದಲ್ಲಿ ಅನೇಕ ಪ್ರಕರಣಗಳನ್ನು ನಾವು ಕೈಗೊಳ್ತಾ ಇದ್ದೀವಿ. ಇಲ್ಲಿ ನಾವು ಈ ಬೀದರ್ ಜಿಲ್ಲೆಯ ಸಾರ್ವಜನಿಕರು ಈ ಪರ್ಮನೆಂಟ್ ಲೋಕಾಯುಕ್ತದ ಲಾಭವನ್ನು ಪಡೆದುಕೊಳ್ಬೇಕು. ಈ ಪರ್ಮನೆಂಟ್ ಲೋಕಾಯುಕ್ತದಲ್ಲಿ ಬ್ಯಾಂಕ್ ರಿಕವರಿ ಕೇಸ್ಗಳನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಬ್ಯಾಂಕ್ ಅಧಿಕಾರಿಗಳು ಕೂಡ ನಾವು ಅವೇರ್ನೆಸ್ ಮಾಡಿದ್ದೇವೆ. ಆಮೇಲೆ ಸಾರ್ವಜನಿಕ ಕೂಡ ಅವೇರ್ನೆಸ್ ಕೂಡ ಮಾಡಿದ್ದೇವೆ. ಪರ್ಮನೆಂಟ್ ಲೋಕಾಯುಕ್ತದಲ್ಲಿ ಹೆಚ್ಚಿನ ಸಂಖ್ಯೆಗಳನ್ನು ನಾವು ಫೈಲ್ ಮಾಡಿ ಇಲ್ಲೇ ನಮ್ಮ ಕಲಬುರಗಿ ಒಂದು ಸ್ ಜನತಾ ನ್ಯಾಯಾಲಯ ಎಲ್ಲ ಒಂದು ಕಂಪೋಸಿಷನ್ ಆಫ್ ಪರ್ಮನೆಂಟ್ ಲೋಕಾಯುಕ್ತನ್ನು ಇಲ್ಲಿ ಹೆಚ್ಚು ಪ್ರಕರಣ ರಿಜಿಸ್ಟರ್ ಆದರೆ ಇಲ್ಲೇ ನಾವು ಸಿಟ್ಟಿಂಗ್ ಮಾಡಿ ಪ್ರಕರಣ ಇತ್ಯರ್ಥಪಡಿಸಲಿಕ್ಕೆ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ..